ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್.
रघुपति राघव राजा राम, पतित पावन सीताराम।
ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್.
रघुपति राघव राजा राम, पतित पावन सीताराम।
ईश्वर अल्लाह तेरे नाम, सबको सन्मति दे भगवान।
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 रघुपति राघव राजा राम।
ಭೂಮಿ ಆಕಾರ ಗೋಳಾಕಾರ, ತಾಯಿ ಪ್ರೀತಿ ಮಮಕಾರ. ನಿಮ್ಮೆಲ್ಲರಿಗೂ ನಿಮ್ಮ ಪ್ರೀತಿಯ ಹನುಮಂತರಾಯ್ ಬಿರಾದರ್ ಸರ್ ಮಾಡುವ ನಮಸ್ಕಾರ ನಮಸ್ಕಾರ ವಿದ್ಯಾರ್ಥಿಗಳ. ಮೊದಲಿಗೆ ಇವತ್ತು ಈ ನಮ್ಮ ಸರಸ್ವತಿ ಟ್ಯುಟೋರಿಯಲ್ ಕ್ಲಾಸ್ನಲ್ಲಿ ಏನ್ ಮಾಡಕತ್ತೀವಪ್ಪ ಅಂದ್ರ ಮಹಾತ್ಮ ಗಾಂಧೀಜಿಯವರ ಒಂದು ಪುಣ್ಯತಿಥಿ ಐತಿ ಇವತ್ತು. ಅದೇ ತರನಾಗಿ ಹುತಾತ್ಮರ ದಿನಾಚರಣೆಯನ್ನಾಗಿ ಈ ಒಂದು ದಿನವನ್ನು ನಮ್ಮ ಭಾರತ ದೇಶದಲ್ಲಿ ಆಚರಿಸುತ್ತಾ ಬಂದಿದ್ದಾರೆ. ಅದೇ ತರನಾಗಿ ಏನ್ ಮಾಡಕತ್ತೀವಿ, ನಮ್ಮ ಈ ಸರಸ್ವತಿ ಟ್ಯುಟೋರಿಯಲ್ ಕ್ಲಾಸ್ನಲ್ಲಿ ಭಾರತೀಯ ಸ್ವತಂತ್ರ ಸಂಗ್ರಾಮದ ಶಾಂತಿಯುತ ಹೋರಾಟಗಾರರ ರೂವಾರಿಯಾದಂತಹ ಮಹಾತ್ಮ ಗಾಂಧೀಜಿಯವರ ಹುತಾತ್ಮರಾದ ದಿನದಂದು ಶ್ರದ್ಧಾಪೂರ್ವಕವಾಗಿ ನಾವೇನ್ ಮಾಡೋಣ, ಸ್ಮರಿಸೋಣ ಅಂತ ಹೇಳಿ ಎಲ್ಲರಿಗೂ ಮೊದಲಿಗೆ ಹೇಳ್ತೀನಿ ವಿದ್ಯಾರ್ಥಿಗಳೇ. ಅದೇ ತರನಾಗಿ ಇವತ್ತು ನಮ್ಮ ಸರಸ್ವತಿ ಟ್ಯುಟೋರಿಯಲ್ ಕ್ಲಾಸ್ಗೆ ಬಂದಂತ ನಮ್ಮ ಮಾವನವರು ನಮಗೆ ತುಂಬಾ ಆತ್ಮೀಯರು, ಆ ಕಲ್ಲನಗೌಡ ಬಿರಾದಾರ್ ಇವರ ಗುರುಗಳು, ಇವರಿಗೂ ಸಹ ನಮ್ಮ ಸರಸ್ವತಿ ಟ್ಯುಟೋರಿಯಲ್ ಕ್ಲಾಸ್ಗೆ ಸ್ವಾಗತ ಸುಸ್ವಾಗತ ಸರ್. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ಬಹಳ ದೊಡ್ಡದು ನಮ್ಮ ಮಾವರು.
ಹೇಳ್ಬೇಕಂದ್ರೆ ದಿನಗಳೇ ಸಾಲುದಿಲ್ಲ. ಇನ್ನೊಂದು ಫಂಕ್ಷನ್ ಗ್ಯಾರಂಟಿ ಅವ್ರು ಇನ್ವೈಟ್ ಮಾಡಿ ಅವ್ರ ಬಗ್ಗೆ ಬರೆದ್ರೆ ಸಂಪುಟಗಳೇ ಸಾಲುದಿಲ್ಲ. ಅಂತ ಒಂದು ಬಡತನದಲ್ಲಿ ಅರಳಿದ ಒಂದು ಪ್ರತಿಭೆ ಅವ್ರದ್ದು. ಹೇಳ್ಬೇಕಂದ್ರೆ ಇನ್ನೊಂದು ಫಂಕ್ಷನ್ ಸಿಕ್ತಂದ್ರೆ ಗ್ಯಾರಂಟಿ ಅವ್ರ ಬಗ್ಗೆ ಸರಾಗವಾಗಿ ಹೇಳ್ತೀನಿ ಮಕ್ಕಳೇ. ಇವತ್ತು ನಮಗೆ ಬಹಳ ದುಃಖಮಯವಾದಂತ ದಿನ. ಯಾಕಂದ್ರ ನಾವ್ ಏನ್ ಮಾಡೇವಂದ್ರ ಮಹಾತ್ಮ ಗಾಂಧೀಜಿ ಅವರು ಕಳ್ಕೊಂಡಂತ ದಿನವನ್ನು ಈ ದಿನ ಬಹಳ ನಮಗ ಈ ದುಃಖವನ್ನು ಮರೆಸುವಂತ ಶಕ್ತಿ ಆ ಭಗವಂತ ನಮ್ಮೆಲ್ಲರಿಗೂ ಕೊಡ್ಬೇಕಂತೇಳಿ ಮೊದಲಿಗೆ ಭಗವಂತನಲ್ಲಿ ಎಲ್ಲರೂ ನಾನು ಪ್ರಾರ್ಥನೆ ಮಾಡಿಕೊಳ್ಳೋಣ ಮಕ್ಕಳೇ.
ರಘುಪತಿ ರಾಘವ ರಾಜ ರಾಮ, ಪತಿತ ಪಾವನ ಸೀತಾರಾಮ. ರಘುಪತಿ ರಾಘವ ರಾಜ ರಾಮ, ಪತಿತ ಪಾವನ ಸೀತಾರಾಮ. ಈಶ್ವರ ಅಲ್ಲಾಹ್ ತೇರೆ ನಾಮ್, सबको सन्मति है भगवान। ईश्वर अल्लाह तेरे नाम, सबको सन्मति है भगवान। रघुपति राघव राजा राम, पतित पावन सीताराम। रघुपति राघव राजा राम, पतित पावन सीताराम।
Okay, thank you. ಇದು ಒಂದೆರಡು ಮಾತನಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಸರ್, ಪ್ಲೀಸ್.
ಮೊದಲಿಗೆ ಎಲ್ಲ ಮಹಾತ್ಮರನ್ನ ನೆನೆಯುತ್ತಾ, ಇವತ್ತು ಜನವರಿ ಮೂವತ್ತು ನಮಗೆ ಬಹಳ ದುಃಖಕರ ಸಂಗತಿ, ಹೌದಾ? ಯಾಕಂದ್ರೆ ಇವತ್ತ ಮಹಾತ್ಮ ಗಾಂಧಿಯವರ ಒಂದು ಪುಣ್ಯತಿಥಿ, ಎಪ್ಪತ್ತೇಳನೇ ಒಂದು ಪುಣ್ಯತಿಥಿ, ಹೌದಾ? ಅದಕ್ಕೆ ಆ, ಈಗ ಕಾರ್ಯಕ್ರಮದಲ್ಲಿ ಏನಂತಂದ್ರೆ ಬಹಳ ಇದು ಶ್ರದ್ಧಾಂಜಲಿ ಪುಣ್ಯತಿಥಿ ಕಾರ್ಯಕ್ರಮ ಇರ್ತೈತಿ. ಇಲ್ಲಿ ಬಹಳ ಅದು ವಿಷಯ ಬಹಳ ಮಾತಾಡಕ್ಕಿರೋದಿಲ್ಲ. ಯಾಕಂತಂದ್ರೆ ಹತ್ತೊಂಬತ್ ನೂರ ನಲವತ್ತೆಂಟು ಜನವರಿ ಮೂವತ್ತರಂದು ನಮ್ಮ ರಾಷ್ಟ್ರಪಿತದವರು ನಾಥೂರಾಮ್ ಗೋಡ್ಸೆ ಅನ್ನುವಂತ ಒಬ್ಬ ವ್ಯಕ್ತಿ ಗುಂಡಿಕ್ಕಿಕೊಂಡರು. ಒಂದು ಅವತ್ತ ನಮ್ಮ ಮಹಾತ್ಮ ಗಾಂಧೀಜಿಯವ್ರನ್ನ ನಮ್ಮಿಂದ ಆಗಲಿಕ್ಕೆ ಆ ಒಂದು ಅಂತ ಕೆಲಸ ಮಾಡ್ಯಾನವ. ಅದಕ್ಕ ಅಂತ ಒಬ್ಬ ಮಹಾತ್ಮನ ಕಳ್ಕೊಂಡು ನಮ್ಮ ದೇಶ ಬಹಳ ಒಂದು ನರ್ತದಷ್ಟ ಆಗೈತಿ. ಯಾಕಂದ್ರ ಅವರು ಇನ್ನೂ ಒಂದ ನೂರಾರು ಇನ್ನ ಹತ್ತಿಪ್ಪತ್ತು ವರ್ಷ ಬದುಕಿದ್ರ ನಮ್ಮ ದೇಶ ಅತ್ಯುನ್ನತ ಆಗ್ತಿತ್ತು, ಶಿಕ್ಷಣ ಗುಣಮಟ್ಟ ಹೆಚ್ಚಾಗ್ತಿತ್ತು, ಒಳ್ಳೆ ನಾಗರಿಕ ಬೆಳೆಸ್ತಿದ್ರು. ಆಮೇಲೆ ಅವರಲ್ಲಿ ಹೋರಾಟದ ಒಂದು ಗುಣ ಇತ್ತು. ಅದಕ್ಕಾಗಿ ಅವರು ಬಹಳ ಒಳ್ಳೆಯ ಒಂದು ಶಾಂತಿ ಅಹಿಂಸಾ ಮಾರ್ಗದಿಂದ ನಡೆದಂತ ವ್ಯಕ್ತಿ ಯಾರಾದ್ರೂ ಇದ್ರ ಅವರು ಮಹಾತ್ಮ ಗಾಂಧಿ ಅಂತ ಹೇಳಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತೈತಿ. ಅದಕ್ಕ ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಡುವರಲ್ಲಿ ಬಹಳ ಅತಿ ಮುಖ್ಯವಾದ ಪಾತ್ರವನ್ನು ವಹಿಸಿದವರು ಯಾರಾದ್ರೂ ಇದ್ರ ಅದು ಮಹಾತ್ಮ ಗಾಂಧಿಯವರು, ಹೌದಾ? ಅದಕ್ಕ ಆದ್ರ ಅವರು ದುರದೃಷ್ಟವಶ ಅದು ಯಾಕೆ ಹಂಗಾಯ್ತು ಗೊತ್ತಾಗ್ಲಿಲ್ಲ. ಅವನು ನಾಥೂರಾಮ್ ಗೋಡ್ಸೆ ಯಾಕೆ ಹೊಡೆದ ಅನ್ನೋದು ನಿಮ್ಗೆಲ್ಲ ಇನ್ನೂ ಅರ್ಥ ಆಗೋದಿಲ್ಲ, ಸಣ್ಣ ಮಕ್ಕಳು, ಹೌದಾ? ಆದ್ರೂ ಆಗ ಆಗ್ಬಾರ್ದಾಗಿತ್ತು, ಅದಕ್ಕಾಗಿ ಏನೋ ಆಗೈತೆ. ಆದ್ರ ಅವರು ಹದಿನೆಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಎಲ್ಲಿ ಜನಿಸಿದ್ರು ಅಂತಂದ್ರ ಪೋರ್ಬಂದರ್ನಲ್ಲಿ, ಇವತ್ತಿನ ಗುಜರಾತ್ ರಾಜ್ಯದ ಪೋರ್ಬಂದರ್ನಲ್ಲಿ ಜನಿಸಿದರು. ತಂದೆ ಮೋಹನ್ ದಾಸ್, ತಾಯಿ
ಪುತಲಿಬಾಯಿ.
ಬಾಯಿ. ಅವರ ಜನ್ಮದಲ್ಲಿ ಜನಿಸಿದರು. ಅವರ ಪತ್ನಿ ಯಾರು ಅಂತಂದ್ರೆ ಕಸ್ತೂರಿಬಾ. ಅರ್ಥ ಆಯ್ತಾ? ಇವರು ಬಹಳ ಒಂದು ದೇಶಾಭಿಮಾನ. ಯಾಕಂತಂದ್ರ ಇಡೀ ನಮ್ಮ ಅವರು ಮೊದಲ ನಮ್ಮ ದೇಶವನ್ನು ಯಾರು ಆಳ್ತಿದ್ರು?
ಬ್ರಿಟಿಷರು.
ಬ್ರಿಟಿಷರು ಆಳ್ತಿದ್ರು. ಆ ಬ್ರಿಟಿಷರ ಕೈಯಿಂದ ನಮಗ ಸ್ವತಂತ್ರ ಸಿಗ್ಬೇಕಾಗಿದ್ರ ಬ್ರಿಟಿಷರು ಎಷ್ಟು ವರ್ಷ ಆಳಿದ್ರು ನಮ್ಮ ದೇಶವನ್ನ?
ಎರಡು ನೂರು ವರ್ಷ.
ಎರಡು ನೂರು ವರ್ಷಗಳ ಕಾಲ ಬ್ರಿಟಿಷರು ಆಳಿದ್ರು. ಅವಾಗ ನಾವು ಪರಕೀಯರ ಕೈಯಾಗ ದಾಸರಾಗಿದ್ದೆವು. ಅದಕ್ಕ ಇವತ್ತ ಆ ಪರಕೀಯರ ಕೈಯಿಂದ ದಾಸ ಮುಕ್ತ ಮಾಡ್ಲಿಕ್ಕೆ ಅತಿ ಪ್ರಮುಖ ಪಾತ್ರವನ್ನು ವಹಿಸಿದವರು ಯಾರಾದ್ರೂ ಇದ್ರ ಅವ್ರು ಯಾರಂತಂದ್ರೆ ಮಹಾತ್ಮ ಗಾಂಧಿ ಅಂತ ಹೇಳಕ್ಕೆ ಬಹಳ ಸಂತೋಷ ಆಗ್ತದೆ. ಅದಕ್ಕಾಗಿ ಅಂತ ಒಂದು ಪುಣ್ಯಾತ್ಮರ ಒಂದು ಪುಣ್ಯತಿಥಿ ನೀವೆಲ್ಲ ಮಕ್ಕಳು ಇವತ್ತಿನ ಮೊಳಕೆ, ಇವತ್ತಿನ ಬಾಲಕ ಬಾಲಕಿಯರೇ ಮುಂದಿನ ಪ್ರಜೆಗಳು, ಸತ್ ಪ್ರಜೆಗಳಾಗ್ತೀರಿ. ನಮ್ಮ ದೇಶವನ್ನ ಕಟ್ಟುವಂತ ಒಳ್ಳೆಯ ಪ್ರಜೆಗಳಾಗ್ತೀರಿ ನೀವೆಲ್ಲ, ಹೌದಾ? ನೀವು ಇಂಥ ಮಹಾತ್ಮರ ಬಗ್ಗೆ, ಮಹಾತ್ಮರು ಬಹಳ ಒಳ್ಳೆಯ, ಅವರು ಯಾವ ನಾಟಕದಿಂದ ಪ್ರಚಲಿತವಾದ್ರ ಅಂತಂದ್ರ ಒಂದು ಸತ್ಯ ಹರಿಶ್ಚಂದ್ರ ನಾಟಕ ನೋಡಿದ್ರು. ನೀವೆಲ್ಲ ನೋಡಿಲ್ಲ ಇನ್ನು ಸತ್ಯ ಹರಿಶ್ಚಂದ್ರ. ಸತ್ಯ ಹರಿಶ್ಚಂದ್ರ ಅವ ದೊಡ್ಡ ಶ್ರೀ ರಾಜ, ಆದ್ರೂ ಎಂದೂ ಅವ ಯಾರಿಗೆ ಅಂದ್ರ ಬರೇ ಒಂದು ಸತ್ಯ ಹೇಳುವ ಸಲುವಾಗಿ ಇಡೀ ತನ್ನ ಸ್ವರಾಜ್ಯವನ್ನೇ ಸಾಮ್ರಾಜ್ಯವನ್ನೇ ಬಿಟ್ಟು ಎಲ್ಲಿ ಹೋದಂದ್ರ ಸುಡುಗಾಡ ಸ್ಮಶಾನ ಕಾಯಕ್ಕೆ ಹೋದ. ಅದು ಅಂತ ನಾಟಕ ನೋಡಿ ಪ್ರಭಾವಿತರಾದವ್ರು ಯಾರಾದ್ರು ಅಂತಂದ್ರ ಅವರು ಮಹಾತ್ಮ ಗಾಂಧಿಯವರು, ಹೌದಾ?
ಅದಕ್ಕಾಗಿ ಬಹಳ ಒಂದು ಜ್ಞಾನ ಇದು ಇದ್ದವರು. ಅವ್ರು ಎಲ್ಲೂ ಮೈ ಮೇಲೆ ಬಟ್ಟೆ ಹಾಕೊಳ್ತಿದ್ದಿಲ್ಲ. ಯಾಕೆ ಹಾಕೋತಿದ್ದಿಲ್ಲ ನಿಮ್ಗೆ ಯಾರಿಗೆ ಗೊತ್ತಿದೆ? ಇಲ್ಲ. ಯಾಕೆ ಹಾಕೋತಿಲ್ಲ ಅಂದ್ರ ನಮ್ಮ ದೇಶದಲ್ಲಿ ನನ್ಕಿಂತ ಎಷ್ಟೋ ಮಕ್ಕಳು ಆಗ್ಲಿ, ಹಿರಿಯರಾಗ್ಲಿ, ಸಣ್ಣ ಮಕ್ಕಳಲ್ಲಿ ಬಡತನ ಬಹಳ ಐತೆ ನಮ್ಮ ದೇಶದಾಗ. ಅವರು ಬಟ್ಟೆ ಹಾಕೊಳಂಗಿಲ್ಲ ಅಂದ್ರ ನಾ ಯಾಕೆ ಹಾಕೋಬೇಕು? ನಮ್ಮ ದೇಶದಲ್ಲಿ ಬಡತನ ಮತ್ತು ಯಾವಾಗ ಸಾಕ್ಷರತೆ ಬರ್ತೈತಿ ಅವಾಗ ನಾನು ಅರಿವಿ ಹಾಕೋತೀನಿ ಅಂತ ಹೇಳಿ ಒಂದು ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದ್ರು. ಅವ್ರು ಬರೇ ಒಂದು ಶಾಲ್ ಹಾಕೋತಿದ್ರು ಅಷ್ಟೇ, ಒಂದು ಅರಿವಿ ಮೇ ತಳಗೊಂದು ದೋತ್ರ ಉಟ್ಕೋತಿದ್ರು, ಮೈಯೆಲ್ಲ ಬಟ್ಟೆ ಇರ್ತಿದ್ದಿಲ್ಲ ಅವ್ರಿಗೆ, ಅಂಗಿ ಹಾಕೋತಿದ್ದಿಲ್ಲ. ಅಂತ ಒಬ್ಬ ಪುಣ್ಯಾತ್ಮರು ನಮ್ಮ ದೇಶಕ್ಕಾಗಿ, ಯಾಕಂದ್ರೆ ನಮ್ಮ ದೇಶದಲ್ಲಿ ಬಹಳ ಬಡತನ ಐತಿ, ಶಿಕ್ಷಣ ಕಡಿಮೆ ಐತಿ, ಇದನ್ನೆಲ್ಲ ನೀಗಿಸ್ಬೇಕಾದ್ರ ಇನ್ನೂ ಹಲವಾರು ವರ್ಷಗಳು ಹೋಗುತ್ತೆ, ನಾ ಅಲ್ಲಿ ತನಕ ಬಟ್ಟೆ ಹಾಕೊಳ್ಳೋದಿಲ್ಲ ಅಂತ ಒಂದು ಪ್ರತಿಜ್ಞೆಯನ್ನ ಗೈದಂತ ವ್ಯಕ್ತಿ ಯಾರಂದ್ರ ಮಹಾತ್ಮಾ ಗಾಂಧಿ ಅವರು, ಹೌದಲ್ಲ? ವೆರಿ. ಅದಕ್ಕಾಗಿ ಅವರು ಆ ಮಹಾತ್ಮಾ ಗಾಂಧಿ ಬಗ್ಗೆ ನೀವು ಬಹಳ, ಯಾಕಂದ್ರೆ ಯಾರಿಗೆ ರಾಷ್ಟ್ರಪಿತ ಅನ್ನಂಗಿಲ್ಲ. ರಾಷ್ಟ್ರಪಿತ ಅನ್ಬೇಕಾಗಿತ್ತಂದ್ರ ರಾಷ್ಟ್ರಪಿತ ಅಂದ್ರ ಇಡೀ ನಮ್ಮ ದೇಶಕ್ಕೆ ಅವರು ಒಂದು ಮುಖ್ಯಸ್ಥ ಅಂದ್ರೆ ಒಂದು ಬಿರುದದು ರಾಷ್ಟ್ರಪಿತ ಅನ್ನೋದು. ಅಂತ ರಾಷ್ಟ್ರಪಿತ ಅಂತ ಹೇಳಿ ಪ್ರಶಸ್ತಿಯನ್ನ ಪಡೆದಂತವ್ರು ಯಾರಂದ್ರ ಅದು ಮಹಾತ್ಮಾ ಗಾಂಧಿ ಅವರಿಗೆ, ಹೌದಾ? ಇವರ ಪೂರ್ಣ ಹೆಸರು ಏನಂದ್ರ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ, ಗೊತ್ತೈತಲ್ಲ? ಇವರು ಹದಿನೆಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಪೋರ್ಬಂದರಲ್ಲಿ, ಈಗಿನ ಗುಜರಾತ್ ರಾಜ್ಯದ ಪೋರ್ಬಂದರಲ್ಲಿ ಜನಿಸಿದ್ರು. ಆಮೇಲೆ ಮೂವತ್ತೊಂದು ಒಂದು ಹತ್ತೊಂಬತ್ ನೂರ ನಲವತ್ತೆಂಟರಲ್ಲಿ ಅವರು ಏನಾದ್ರು ಪ್ರಾಣವನ್ನ ಬಿಟ್ರು. ಅರ್ಥ ಆಗ್ತಿದೆ? ಅದಕ್ಕಾಗಿ ಅವರ ಒಂದು ಪುಣ್ಯತಿಥಿ, ಈಗ ನಾವು ಮನೆಯೊಳಗ ಪುಣ್ಯತಿಥಿ ಮಾಡ್ತೇವೆ, ಅದು ನಮ್ಮ ಮಾಡೋದು ನಮ್ಮ ಮನೆ ಸಲುವಾಗಿ ಅಟ್ಟೆ ಮಾಡಿರ್ತೇವೆ. ಆದ್ರೆ ಇವರು ದೇಶಕ್ಕಾಗಿ ಬಹಳ ಹೋರಾಟವನ್ನು ಮಾಡಿ ನಮಗೆ ಸ್ವತಂತ್ರ ತಂದು ಕೊಟ್ಟಾರ. ಅಂತ ಮಹಿಳೆಯರ ಬಗ್ಗೆ ನಾವು ಸ್ಮರಣೆ ಮಾಡೋದು ಬಹಳ ಒಂದು ಇದು ಅದು. ಯಾಕಂದ್ರೆ ನಮ್ಮ ಹನುಮಂತರಾಯ ಬಿರಾದರವರು ಬಹಳ ಈ ಫೋಟೋ ನೋಡಿದ್ರೆ ಗೊತ್ತಾಗ್ತೈತಿ ಎಷ್ಟೊಂದು ದೇಶ ಪ್ರೇಮ, ಆಮೇಲೆ ಜಾತಿ ಮತ ಪಂಥ ಯಾವುದೇ ಒಂದು ಅನ್ಲಾರದೆ ಇಡೀ ಸಮಾಜದ ನಮ್ಮ ದೇಶದಲ್ಲಿರುವಂತ ಎಲ್ಲ ಜಾತಿಗಳನ್ನ ದಲ್ಲಿರುವಂತ ಸಮಾಜ ಸುಧಾರಕರ ಫೋಟೋಗಳನ್ನ ಹಾಕ್ಯಾರ. ಅದು ನನಗೆ ಬಹಳ ಹೆಮ್ಮೆ ಅನಿಸ್ತೈತಿ. ಅದಕ್ಕಾಗಿ ಅವರು ಬಹಳ ಒಂದು ಪ್ರಯತ್ನವಾದಿ. ಯಾಕಂತಂದ್ರೆ ಅವರು ಬಹಳ ಸಣ್ಣವರು, ಚಿಕ್ಕವರು ನನ್ಗಿಂತ ಆದ್ರೂ ಇಷ್ಟೊಂದು ವಯಸ್ಸಿನಲ್ಲಿ ತಮ್ಮ ಸ್ವಂತ ಬಲದ ಮೇಲೆ ತಾವು ಏನಂದ್ರೆ ಎಲ್ಲಾನು ಶಿಕ್ಷಣ ಪಡೆದ್ರು. ಅವರು ಬಿ ಬಿ ಎಡ್ ಆಗಿ ಮುಗಿಸ್ಕೊಂಡಾರ, ಒಳ್ಳೆಯ ಮದುವೆ ಸಂಗಾತಿಯನ್ನ ಪಡ್ಕೊಂಡಾರ, ಹೌದಾ? ಇದನ್ನೆಲ್ಲ ಆಗಿ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡುವಂತ ಒಂದು ಶಕ್ತಿ ಅವರಲ್ಲಿ ಐತಿ. ಅದು ಸದಾಕಾಲ ಅವರು ಹಂಗೆ ನಡಿಕೊಳ್ಳ ಹೋಗ್ಲಿ ಅಂತ ಹೇಳಿ, ಯಾಕಂದ್ರೆ ಇದು ಪುಣ್ಯ ಸ್ಮರಣೆ ಇರೋದ್ರಿಂದ ಜಾಸ್ತಿ ಮಾತಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕಾಗಿ ನಮ್ಗೆಲ್ಲರಿಗೂ ಆ ದೇವರು ಭಗವಂತ ಆಗ್ಲಿ, ಆ ಸ್ವಾತಂತ್ರ್ಯ ಹೋರಾಟಗಾರ ಅಂತ ಮಹಾತ್ಮ ಗಾಂಧಿ ಅವರು ಮತ್ತೊಮ್ಮೆ ತಮಗೆಲ್ಲರಿಗೂ ಆ ಸದಾ ಆಶೀರ್ವಾದ ನಿಮ್ಮ ಮೇಲೆ ಮತ್ತು ನಮ್ಮ ಮೇಲೆ ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ಎರಡು ಮಾತುಗಳನ್ನ ಆಡಲಿಕ್ಕೆ ಸಮಯ ಕೊಟ್ಟಂತ ಈ ಹನುಮಂತರಾಯ ಬಿರಾದರ್ ಹಾಗೂ ತಮ್ಮೆಲ್ಲ ಮುದ್ದು ಮಕ್ಕಳಿಗೆ ಹಾಗೂ ಈ ಎಲ್ಲ ಒಂದು ಮನೆಯಲ್ಲಿ ಇರುವಂತ ಎಲ್ಲ ಹಿರಿಯರಿಗೂ ನಾನು ವಂದಿಸಿ ನನ್ನ ಎರಡು ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಓಕೆ, ತುಂಬಾ ಸ್ವವಿವರವಾಗಿ ಗಾಂಧೀಜಿಯವರ ಬಗ್ಗೆ ಹೇಳಿದಂತ ಕಲ್ಯಾಣಗೌಡ ಬಿರಾದರ್ ಸರ್ ಅವ್ರಿಗೆ ಇನ್ನೊಂದ್ಸಲ ಜೋರ ಚಪ್ಪಾಳೆ ಬರ್ಬೇಕು ಮಕ್ಕಳೇ. ಓಕೆ, ಹಾ ಹಾ ನೋಡ್ರಿ, ಎಲ್ಲ ನಮ್ಮ ಮಾವದೇರ್ ಹೇಳ್ಬಿಟ್ಟಾರ, ಈಗ ನಮ್ ಸರ್ ಹೇಳ್ಬಿಟ್ಟಾರ ಗಾಂಧೀಜಿಯವ್ರ ಬಗ್ಗೆ ಪ್ರತಿಯೊಂದು ಲೈನ್ ಡಿಕ್ಟು ಡಿಕ್ಟು ಹೇಳ್ಬಿಟ್ಟಾರ. ಒಂದ್ ಸ್ವಲ್ಪ ಹೇಳ್ತೀನಿ. How Gandhi become Mahatma, how Siddharth become Gautam Buddha, ಇದು ಗೊತ್ತಾಗ್ಬೇಕು ಮಕ್ಕಳು ನಿಮಗೆ. ಗಾಂಧೀಜಿ ಮಹಾತ್ಮ ಅಂತ ಯಾಕಾದ್ರು? ಈ ಗೌತಮ ಬುದ್ಧ ಮೊದಲೇ ಇತ್ತು ಅವ್ರ ಹೆಸರು ಸಿದ್ಧಾರ್ಥ, ಅವ್ರು ಹೆಂಗ ಗೌತಮ ಬುದ್ಧ ಆದ್ರು, ಇಂಥವೆಲ್ಲ ವಿಷಯಗಳನ್ನ ನೀವೆಲ್ಲ ಕಲಿಬೇಕು ಮಕ್ಕಳೇ. ಹಾ, ನಾವ್ ಒಂದ್ ಸ್ವಲ್ಪ ಹೇಳ್ತೀನಿ ಅವ್ರ ಸಂಗತಿ. ನಿಜವಾದ ಸಂಗತಿ ಏನಪ್ಪಾ ಅಂದ್ರ ಹತ್ತೊಂಬತ್ ನೂರ ನಲವತ್ತೆಂಟು ಹತ್ತೊಂಬತ್ ನೂರ ನಲವತ್ತೆಂಟು ಜನವರಿ ಮೂವತ್ತು ಜನವರಿ ಮೂವತ್ತರಂದು ಸಾಯಂಕಾಲ ಐದು ಗಂಟೆ ಹತ್ತು ನಿಮಿಷಕ್ಕೆ ನಮ್ಮ ಮಹಾತ್ಮ ಗಾಂಧೀಜಿಯವರು ಏನ್ ಮಾಡ್ತಿದ್ರು ಅಂದ್ರ ದೆಹಲಿಯ ಬಿರ್ಲಾ ಮೈದಾನದಿಂದ ಪ್ರಾರ್ಥನೆ ಮಾಡಿಕೊಂಡು ಹೊರಗೆ ಬರುವಂತ ಸಮಯದಲ್ಲಿ ಏನಪ್ಪಾ ಅಂದ್ರ ನಾಥರಾಮ್ ಗೋಡ್ಸೆ ಅವರು ಅವರನ್ನು ಗುಂಡಿಟ್ಕೊಂಡ್ ಬಿಡ್ತಾರೆ ಮಕ್ಕಳೇ. ಆ ಒಂದು ಸಂದರ್ಭದಲ್ಲಿ ಅವರ ಒಂದು ಬಾಯಿಯಿಂದ ಬಂದಂತ ಮಾತು ಯಾವ್ದಂದ್ರ ಹರೇ ರಾಮ ಅಂತ ಹೇಳಿ ಮಾತು ಬರ್ತೈತ್ ಮಕ್ಕಳೇ. ಆ ಒಂದು ಪ್ರಸಂಗದೊಳಗೆ ಗಾಂಧೀಜಿಯವರು ಏನ್ ಹೇಳ್ತಾರೆ ಗೊತ್ತಾ? ಆ ನಾಥರಾಮ್ ಗೋಡ್ಸೆ ಅವರಿಗೆ ಯಾವುದೇ ಒಂದು ಶಿಕ್ಷೆಯನ್ನು ಕೊಡಬೇಡ ನೀವು ಅಂತ ಹೇಳ್ತಾರೆ. ಅಂತ ಒಬ್ಬ ಮಹಾತ್ಮರು ನೋಡ್ರಿ, ಯಾರು ಏನ್ರಿ ಹೊಡೆದ್ರ ಅಲ್ಲಿದಲ್ಲಿ ಅವ್ರು ಶೂಟ್ ಮಾಡ್ತಾರೆ. ಬಟ್ ಮಹಾತ್ಮ ಗಾಂಧೀಜಿಯವರು ಎಂತ ಶಾಂತಿಯುತವಾದಿ ಅಂತ ತೋರಿಸ್ಕೊಡ್ತಿದ್ ಮಕ್ಕಳೇ. ಈ ಒಂದು ಸುದ್ದಿ, ಗಾಂಧೀಜಿಯವರು ಸತ್ತಂತ ಸುದ್ದಿ ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ ಹಂತ ಹಂತವಾಗಿ ಗೊತ್ತಾಯ್ತು. ನಾಥರಾಮ್ ಗೋಡ್ಸೆ ಅವರು ಗಾಂಧೀಜಿಯವರಿಗೆ ಗುಂಡಿಟ್ಟು ಕೊಂದ್ರಪ್ಪ ಕೊಂದ್ರಪ್ಪ ಅಂತ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಮಕ್ಕಳೇ. ಅದೇ ತರಗಿ ಒಂದು ಸುದ್ದಿ ಏನ್ ಹೋಯ್ತಂದ್ರ, ಆ ಇದು ಗೊತ್ತಿಲ್ಲ, ಇಂಗ್ಲೆಂಡಿನ ಪ್ರಧಾನಮಂತ್ರಿ ಇದ್ರು ಅವಾಗ ಯಾರಂದ್ರೆ ವಿನ್ಸ್ಟನ್ ಚರ್ಚಿಲ್ ಮಕ್ಕಳೇ. ಆ ವಿನ್ಸ್ಟನ್ ಚರ್ಚಿಲ್ ಅವ್ರು ಏನ್ ಮಾಡ್ತಾರಂದ್ರ ನಮ್ಮ ಭಾರತ ದೇಶಕ್ಕೆ ಒಂದ್ ಪತ್ರ ಬರೀತಾರ. ಎಲೇ ಭಾರತೀಯರೇ, ಏನ್ ಮೂರ್ಖದಿರಿ ನೀವು, ನಾವು ಹತ್ತೊಂಬತ್ ನೂರ ಹತ್ತೊಂಬತ್ತರಿಂದ ಹತ್ತೊಂಬತ್ ನೂರ ನಲವತ್ತಾರು ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ ಮಹಾತ್ಮ ಗಾಂಧೀಜಿಯವರು ಉಳಿಸ್ಕೊಂಡ್ ಬಂದೇವ್, ನಿಮ್ಗೆಲ್ಲ ಕೂಡಿ ಒಂದ್ ವರ್ಷ ಉಳಿಸ್ಕೊಳಕ್ ಆಗಲಿಲ್ಲ, ಎಂತ ಮೂರ್ಖದಿರಿ ನೀವು ಎಲೆ ಭಾರತೀಯರೇ. ಆಮೇಲೆ ಗಾಂಧೀಜಿ ದೊಡ್ಡ ಪೈಲ್ವಾನ್ ಏನ, ಎಪ್ಪತ್ತು ರೂಪಾಯಿ ಗುಂಡ್ ಸಾಕಾಗಿತ್ತು. ನಾವು ಬ್ರಿಟಿಷರಂದ್ರ ಜರ್ಮನಿಯ ಹಿಟ್ಲರ್ ಬಂಧಿಸಿದವರು, ಜಪಾನ್ನ ಜೂಟೋವನ್ನು ಕೊಂದವರು, ಅದೇ ತರನಾಗಿ ಇಟ್ಲಿಯ ಮುಸ್ಲಿಂ ಬಂಧಿಸಿದವರು. ಗಾಂಧೀಜಿ ಅಲ್ಲಕ್ ನನಗೆ ಎಪ್ಪತ್ತು ರೂಪಾಯಿ ಗುಂಡ್ ಸಾಕಾಗಿತ್ತ, ಏನ್ ಮೂರ್ಖದ್ರಿ ಭಾರತೀಯ ಅಂತೇಳಿ ವಿನ್ಸ್ಟನ್ ಚರ್ಚಿಲ್ ಅವ್ರು ಏನ್ ಮಾಡಿದ್ರು, ಭಾರತ ದೇಶಕ್ಕೆ ಪತ್ರ ಬರೆದ್ರು ಮಕ್ಕಳೇ. ಅದೇ ತರನಾಗಿ ಒಂದು ಸುದ್ದಿಯಲ್ಲಿ ಹೋಯ್ತಂದ್ರ ವಿಶ್ವಸಂಸ್ಥೆ ಹೋಯ್ತು ಮಕ್ಕಳೇ, ನಿಮ್ಗೆಲ್ಲ ಗೊತ್ತೈತಿ. ವಿಶ್ವಸಂಸ್ಥೆ ಎಷ್ಟರ ಸ್ಥಾಪನೆ ಆಯ್ತಂದ್ರ ಹತ್ತೊಂಬತ್ತು ನೂರ ನಲವತ್ತೈದು ಅಕ್ಟೋಬರ್ ಇಪ್ಪತ್ನಾಲ್ಕರಂದು ವಿಶ್ವಸಂಸ್ಥೆ ಸ್ಥಾಪನೆ ಆಯ್ತು. ಅವಾಗ ವಿಶ್ವಸಂಸ್ಥೆ ಕಾರ್ಯದರ್ಶಿ ಅವ್ರು ಏನ್ ಮಾಡ್ತಾರಂದ್ರ ನಮ್ಮ ದೇಶದ ಬಾವುಟವನ್ನ ಅರ್ಧಕ್ಕೆ ನಿಲ್ಲಿಸ್ತಾರ. ನಮ್ಮ ದೇಶದ ಬಾವುಟನ ಅರ್ಧಕ್ಕೆ ನಿಲ್ಲಿಸಿದ್ರೆ ನಾವು ಯಾರೋ ಒಬ್ಬ ಆ ದೇಶದ ಮಹಾತ್ಮರು ತೀರ್ಕೊಂಡ್ರಪ್ಪ, ಮರಣ ಹೊಂದಿರಪ್ಪ ಅಂತ ಅನ್ಕೋತಿದ್ವಿ. ಬಟ್ ಆ ಕಾರ್ಯದರ್ಶಿ ಅವ್ರು ಏನ್ ಮಾಡಿದ್ರು ಗೊತ್ತಾ,
ವಿಶ್ವಸಂಸ್ಥೆಯಲ್ಲಿರುವಂತಹ ಎಲ್ಲ ಸದಸ್ಯ ರಾಷ್ಟ್ರಗಳ ಬಾವುಟವನ್ನು ಅರ್ಧಕ್ಕೆ ನಿಲ್ಲಿಸ್ಬಿಟ್ರು ಮಕ್ಕಳೇ. ಈ ಒಂದು ಸುದ್ದಿ ಏನ್ ಗೊತ್ತಾಯ್ತು, ಎಲ್ಲ ಸದಸ್ಯ ರಾಷ್ಟ್ರಗಳಿಗೆ ಗೊತ್ತಾಗ್ಬಿಡ್ತು. ಗಾಂಧೀಜಿಯವರು ಮರಣ ಹೊಂದಿದಂತ ದಿನದಂದು ಎಲ್ಲ ದೇಶದ ಬಾವುಟವನ್ನು ಕೆಳಗಿಳಿಸ್ಯಾರ. ಯಾಕಂತ ನಾಳೆ ಕೇಳ್ಬಂತ ಎಲ್ಲಾ ದೇಶದ ಸದಸ್ಯ ರಾಷ್ಟ್ರದ ವ್ಯಕ್ತಿಗಳು ಬಂದು ಕೇಳಕತ್ರು, ಯಾಕ್ರಿ ನೀವು ಹಿಂಗ್ಯಾಕ್ ಮಾಡಿದ್ರಿ ಕಾರ್ಯದರ್ಶಿ ಅವರು, ಇದು ತಪ್ಪ್ರಿ ನೀವು ಅಂತಂದ್ರು. ಅವಾಗ ಕಾರ್ಯದರ್ಶಿ ಉತ್ತರ ಕೊಡ್ತಾರ, ಏನಂತ ಕೇಳ ಮಕ್ಕಳೇ, We are not seen the morning death of Gandhiji, we are seen the death of humanity ಅಂತ ಹೇಳ್ತಾರೆ ಮಕ್ಕಳೇ. ನಾವು ಗಾಂಧಿ ಸತಿ ನೋಡಿಲ್ಲ, ಅವರಲ್ಲಿ ಒಳ್ಳೆಯ ಪ್ರಾಮಾಣಿಕ ಗುಣವನ್ನು ನೋಡಿ ಅಂತ ಹೇಳ್ತಾರೆ ಮಕ್ಕಳೇ. ಇದು ನಮ್ಮ ರಿಯಲ್ ಗಾಂಧೀಜಿ ಅಂತ ಹೇಳಾಗ್ತೈತಿ. ಅದೇ ತರನಾಗಿ ಇನ್ನೊಂದು ಪ್ರಸಂಗ ಹೇಳ್ಬೇಕಂದ್ರ, ಲಾರ್ಡ್ ಮೌಂಟ್ ಬ್ಯಾಟನ್ ಅವ್ರು ಹೇಳ್ತಾರ, ಏನಂದ್ರ ಗಾಂಧೀಜಿ ಅವ್ರ ಕಂಡ್ರ ಯೇಸು ಕ್ರಿಸ್ತ ಕಂಡಂಗ ಆಕಿತ್ತು ಅಂತ ಹೇಳ್ತಾರೆ. ಎಂತ ಒಬ್ಬ ಒಳ್ಳೆ ವ್ಯಕ್ತಿ ನೋಡ್ರಿ ಮಕ್ಕಳೇ. ಎಲ್ಲಾ ಬ್ರಿಟಿಷರು ಹೊರದೇಶಕ್ಕೆ ಹೋಗಿ ಏನಾಕಿದ್ರು, ವೈರಿಗಳ ಬರ್ತಿದ್ರು. ನಮ್ಮ ಭಾರತ ದೇಶಕ್ಕೆ ಬಂದು ಬ್ರಿಟಿಷರಿಗೆ ಸ್ನೇಹಿತರ ಹೋಗ್ಯಾರ. ಇದು ನಮ್ಮ ದೇಶದ ತಾಕತ್ ಅಂತ ಹೇಳ್ಬೇಕು ಮಕ್ಕಳೇ, ತಾಕತ್ ಅಂತ ಹೇಳ್ಬೇಕು, ತಾಕತ್ ಅಂತ ಹೇಳ್ಬೇಕು. ಆ, ನಿಮ್ಗೆ ಇನ್ನೊಂದು ಪ್ರಸಂಗ ಹೇಳ್ಬೇಕಂದ್ರ, ಮಹಾತ್ಮ ಗಾಂಧೀಜಿಯವರು ನೊಬೆಲ್ ಪಾರಿತೋಷಿಕ ಪ್ರಶಸ್ತಿಯನ್ನು ಮೀರಿದವರಂತ. ಯಾಕಂದ್ರ ಹೊರದೇಶದ ವ್ಯಕ್ತಿಗಳನ್ನ ನಮ್ಮ ದೇಶಕ್ಕೆ ಹೋಲಿಸ್ಕೊಂಡ, ಫಾರ್ ಎಕ್ಸಾಂಪಲ್ ಭಾರತದ ಐನ್ಸ್ಟೀನ್ ಯಾರಪ್ಪ ಅಂದ್ರೆ ನಾಗಸೇನ ಅಂತ ಹೇಳ್ತೇವಿ, ಭಾರತದ ನೆಪೋಲಿಯನ್ ಯಾರಂದ್ರ ಸಮುದ್ರಗುಪ್ತ ಅಂತ ಹೇಳ್ತೇವೆ. ಬಟ್ ಒಬ್ಬ ಗಾಂಧಿಯನ್ನು ಇಡೀ ಪ್ರಪಂಚಕ್ಕೆ ಹೋಲಿಸಿಕೊಂಡಂತ ಏಕೈಕ ಗಾಂಧಿ ಯಾರು, ಅದು ಮಹಾತ್ಮ ಗಾಂಧೀಜಿ. ಹಂಗಂದ್ರ ಈಗ ನೋಡ್ರಿ, ಅಮೆರಿಕದ ಗಾಂಧಿ ಯಾರಂದ್ರ ಮಾರ್ಟಿನ್ ಲೂಥರ್ ಕಿಂಗ್ ಅಂತ ಹೇಳ್ತೀರಿ, ಆಫ್ರಿಕಾದ ಗಾಂಧಿ ಯಾರಂದ್ರ ನೆಲ್ಸನ್ ಮಂಡೇಲಾ ಅಂತ ಹೇಳ್ತೀರಿ. ಅದೇ ತರ ನಮ್ಮ ಕರ್ನಾಟಕದ ಗಾಂಧಿ ಯಾರಂದ್ರ ಹೆರಡೇಕರ್ ಮಂಜಪ್ಪ ಅಂತ ಹೇಳ್ತೀರಿ ಮಕ್ಕಳೇ. ಇದು ನಮ್ಮ ಗಾಂಧೀಜಿಯವರ ವ್ಯಕ್ತಿತ್ವ ಅಂತ ಹೇಳ್ಬೇಕು. ನಮ್ ಗಾಂಧೀಜಿಯವರು ಯಾವುದೇ ಆಸೆ ಮಾಡ್ಲಿಲ್ಲ. ಇವತ್ತು ಅವ್ರು ಆಸೆ ಮಾಡಿದ್ರೆ ದೊಡ್ಡ ದೊಡ್ಡ ಹುದ್ದೆ ಒಳಗಿರ್ತಿದ್ರು, ಏನೋ ಒಂದು ಆಸೆ ಮಾಡ್ಲಿಲ್ಲ. ಇಂಥ ಪ್ರಾಮಾಣಿಕ ವ್ಯಕ್ತಿಗಳನ್ನ ಕಳ್ಕೊಂಡಿದ್ ನಮ್ಗೆ ಬಹಳ ದುಃಖಮಯವಾಗೈತಿ. ಅವ್ರು ಸಾಯುವಂತ ಒಂದು ಪ್ರಸಂಗ ಒಂದು ಮಾತು ಹೇಳ್ತಾರೆ, ಹದಿನೆಂಟುನೂರ ಎಂಬತ್ತೈದರ ಸ್ಥಾಪನೆ ಆದಂತ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನು ನೀವು ಏನ್ ಮಾಡ್ಬೇಕು, ವಿಭಜನೆ ಮಾಡ್ಬೇಕು. ಯಾಕಂದ್ರೆ ಅದು ನಮಗೆ ಸ್ವತಂತ್ರ ಕೊಟ್ಟಂತ ಒಂದು ಪಕ್ಷ, ಅದು ರಾಜಕೀಯವಾಗಿ ಬೆಳಿಬಾರ್ದು ಅಂತ ಹೇಳಿ ಅಂತ ಒಂದು ಸಂದೇಶ ಕೊಟ್ರ ಅಂತ ಹೇಳಿ ನಾನು ಈ ಒಂದು ಚಿಕ್ಕ ಭಾಷಣ ಚಪ್ಪಾಳೆ ಮುಗಿಸ್ತೇನೆ ಮಕ್ಕಳ. ಎಲ್ಲರಿಗೂ ಧನ್ಯವಾದಗಳು. ಕ್ಲಾಸ್ನಲ್ಲಿ ಓದುತ್ತಿರುವ ವಿದ್ಯಾರ್ಥಿ ಶ್ರೇಯಸ್ ಹಡಪದವರು ಈ ಒಂದು ಗಾಂಧೀಜಿಯವರ ಹುತಾತ್ಮರಾದಂತ ಈ ದಿನದಂದು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಮಕ್ಕಳೇ, ಜೋರಾದ ಚಪ್ಪಾಳೆ ಬರಬೇಕು.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಶ್ರೇಯಸ್ ರವಿ ಹಡಪದ್. ಹುತಾತ್ಮರ ದಿನವು ಜನವರಿ ಇಪ್ಪತ್ತಾರು ಮತ್ತು ಮಾರ್ಚ್ ಇಪ್ಪತ್ತ್ಮೂರರಂದು ಆಚರಿಸಲಾಗುತ್ತದೆ. ಹತ್ತೊಂಬತ್ತು ನೂರ ನಲವತ್ತು ನಲವತ್ತೆಂಟು ಜನವರಿ ಮೂವತ್ತರಂದು ಭಾರತ ರಾಷ್ಟ್ರಪಿತ ಗಾಂಧೀಜಿಯವರ ಮರಣ ಹೊಂದಿದ ದಿನವಾಗಿದೆ. ಮಾರ್ಚ್ ಇಪ್ಪತ್ತ್ಮೂರರಂದು ಬ್ರಿಟಿಷ್ ಅಧಿಕಾರಿಗಳಾದ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರಾದ ಭಗತ್ ಸಿಂಗ್, ರಾಜಗುರು, ಸುಖದೇವ್ ಗಲ್ಲಿಗೇರಿಸಲಾಯಿತು. ತಿಳಿಸುತ್ತಾ ನನ್ನ ನಾವೆಲ್ಲ ಹುತಾತ್ಮರ ದಿನ ದಿನವಾಗಿ ಗೌರವ ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ.
ಇವತ್ತು ನಮ್ಮನ್ನು ಅಗಲಿದಂತ ದಿನದಂದು ನಾವು ಏನ್ ಮಾಡೋಣ ಅಂದ್ರೆ ನಮ್ಮ ಈ ಒಂದು ಸರಸ್ವತಿ ಟ್ಯುಟೋರಿಯಲ್ ಕ್ಲಾಸ್ ನಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ಬೇಡ್ಕೊತಾ ಒಂದ್ ನಿಮಿಷ ಮೌನಾಚರಣೆ ಮಾಡೋಣ ಮಕ್ಕಳೇ. ಆ, ಈಗ ಮೌನ.
राम पतित पावन सीताराम।
रघुपति राघव राजा राम पतित पावन सीताराम।
रघुपति राघव राजा राम पतित पावन सीताराम।
रघुपति राघव राजा राम पतित पावन सीताराम।
ईश्वर अल्लाह तेरे नाम, सबको सन्मति दे भगवान।